Khamenei ಕುಟುಂಬಕ್ಕೆ ಭಾರತೀಯ ಮೂಲ. Ahmad Hindi ಮೊಮ್ಮಗನಿಂದ ಇಸ್ಲಾಮಿಕ್ ಕ್ರಾಂತಿ. ಇರಾನ್ ಇತಿಹಾಸದ ದಿಕ್ಕು ಬದಲಾವಣೆಯಲ್ಲಿ ಭಾರತೀಯನ ಪಾತ್ರ. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಇರಾನ್ ಕಳೆದ 3 ದಶಕಗಳಿಂದ ಅಲ್ಲಿನ ಸುಪ್ರೀಂ ಲೀಡರ್ Ayatollah Ali Khameini ಆಡಳಿತದಲ್ಲಿದೆ. 1979ರ ಇಸ್ಲಾಮಿಕ್ ರೆವಲ್ಯೂಷನ್ ಆದಾಗಿನಿಂದ ಈ ಖಾಮಿನೈ ಕುಟುಂಬ ಇರಾನ್ ಚುಕ್ಕಾಣಿ ಹಿಡಿದಿದೆ. ಆದರೆ ಸ್ನೇಹಿತರೆ, ಈ ಟೈಮ್ನಲ್ಲಿ ಇರಾನನ್ನ ಪಹಲವಿ ಮನೆತನದ ಶಾಹ್ಗಳ ಅಧಿಕಾರದಿಂದ ಅವರನ್ನ ಕಿತ್ತೆಸೆದು ಇಸ್ಲಾಮಿಕ್ ರೆವಲ್ಯೂಷನ್ನ ಪಿತಾಮಹ ಅಂತ ಕರೆಸ್ಕೊಂಡ ರುಹೊಲ್ಲಾ ಖಮೇನಿಗೆ ಭಾರತದ ಮೂಲ ಇದೆ. ಎಸ್, ಇವರ ತಾತ Ahmad Hindi UP ಮೂಲದವರು. ಅಂದರೆ ಮುಸ್ಲಿಂ ದೇಶಗಳ ದೊಡ್ಡಣ್ಣನಾಗೋಕೆ ಹರಸಾಹಸ ಪಡ್ತಿರೋ ಇರಾನ್ ಆಳ್ತಿರೋ ಕುಟುಂಬಕ್ಕೆ, ಆ ರಕ್ತಕ್ಕೆ ಭಾರತದ ಕನೆಕ್ಷನ್ ಇದೆ. ಹಾಗಿದ್ರೆ ಈ Ahmad Hindi ಯಾರು? ಇವರು ಇರಾನ್ಗೆ ಹೋಗಿದ್ ಯಾಕೆ? ಇವರ ಮೊಮ್ಮಗ ಇರಾನ್ನಲ್ಲಿ ಇಸ್ಲಾಮಿಕ್ ಕ್ರಾಂತಿ ಮಾಡಿದ ಹೇಗೆ? ಲಿಬರಲ್ ಇಸ್ಲಾಮಿಕ್ ದೇಶ ಖಟ್ಟರ್ ಶಿಯಾ ಇಸ್ಲಾಮಿಕ್ ರಾಷ್ಟ್ರವಾಗಿದೆ ಹೇಗೆ? ಎಲ್ಲವನ್ನ ಕ್ವಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸುಪ್ರೀಂ ಲೀಡರ್ ರೇಸ್ನಲ್ಲಿದ್ರು ಇಬ್ರಾಹಿಂ ರೈಸಿ. ಸ್ನೇಹಿತರೆ, ಇತ್ತೀಚೆಗೆ ಹೆಲಿಕಾಪ್ಟರ್ ದುರಂತದಲ್ಲಿ ಮೃತಪಟ್ಟ ಇರಾನ್ ಅಧ್ಯಕ್ಷ ಇಬ್ರಾಹಿಂ ರೈಸಿ ಮುಂದಿನ ಇರಾನ್ ಸುಪ್ರೀಂ ಲೀಡರ್ ಆಗೋ ರೇಸ್ನಲ್ಲಿದ್ರು. ಈ ರೇಸ್ನಲ್ಲಿ ಈಗ ಸುಪ್ರೀಂ ಲೀಡರ್ ಆಗಿರೋ Ayatollah Ali Khameini ಅವರ ಎರಡನೇ ಮಗ ಮೊಜ್ತಾಬಾ ಕೂಡ ಇದ್ದಾರೆ. ಸೊ ಮುಂದಿನ ಸುಪ್ರೀಂ ಲೀಡರ್ ಈಗ ಈ ಖಾಮೇನಿಯ ಮಗ ಮೊಜ್ತಾಬಾ ಆದರೆ ಆಶ್ಚರ್ಯ ಇಲ್ಲ. ಈಗ ಇಬ್ರಾಹಿಂ ರೈಸಿ ಅವರು ಮೃತಪಟ್ಟಿರೋದ್ರಿಂದ 85 ವರ್ಷದ ಅಲಿ ಖಾಮಿನೈ ಉತ್ತರಾಧಿಕಾರಿ ಯಾರು ಅನ್ನೋ ಪ್ರಶ್ನೆ ಶುರುವಾಗಿದೆ. ಹಾಗಾಗಿ ಈ ಖಾಮಿನೈ ಕುಟುಂಬದ ಪೂರ್ವಜರ ವಿಚಾರ, ಇವರಿಗೆ ಭಾರತದ ಕನೆಕ್ಷನ್ ಇರೋ ವಿಚಾರ, Ahmad Hindi ಅವರ ವಿಚಾರ, ಇದೆಲ್ಲವೂ ಈಗ ಮುನ್ನೆಲೆಗೆ ಬರ್ತಾ ಇದೆ. ಯಾರೀ Syed Ahmad Musavi Hindi? ಸ್ನೇಹಿತರೆ, ಭಾರತದ ನೆನಪಿಗಾಗಿ ತನ್ನ ಹೆಸರಲ್ಲಿ ಹಿಂದಿ ಅನ್ನೋ ಪದವನ್ನ ಸೇರಿಸಿಕೊಂಡಿದ್ದ ಸೈಯದ್ ಅಹಮದ್ ಮುಸಾವಿ ಉತ್ತರ ಪ್ರದೇಶದ ಬಾರಾಬಂಕಿ ಬಳಿ ಇರೋ ಕಿಂತೂರ್ ಮೂಲದವರು. ಇವರು ಶಿಯಾ ಧರ್ಮಗುರುವಾಗಿದ್ರು. ಹುಟ್ಟಿ ಬೆಳೆದಿದ್ದೆಲ್ಲ ಇದೆ ಕಿಂತೂರ್ನಲ್ಲಿ. 1800ರ ಟೈಮ್ನಲ್ಲಿ ಇರಾನ್ನಿಂದ ಭಾರತಕ್ಕೆ ವಲಸೆ ಬಂದಿದ್ದ ದಿನ್ ಅಲಿ ಶಾಹ್ ಇವರ ತಂದೆ. Ahmad Hindi ಬೆಳೆದು ದೊಡ್ಡವರಾದ ಮೇಲೆ ತಮ್ಮ ನಂಬಿಕೆಯ ಪ್ರಚಾರಕ್ಕಾಗಿ ವಾಪಸ್ ತಮ್ಮ ತಂದೆಯ ತವರಿಗೆ ಇರಾನ್ಗೆ ಹೋದರು. ತೀರ್ಥಯಾತ್ರೆ ಮಾಡಿಕೊಂಡು ಇರಾನ್ನ ಖೊಮೋನ್ ನಗರವನ್ನ ತಲುಪಿದ್ರು. ಎಸ್, ಇದೇ ಖೊಮೋನ್ ಅನ್ನೋ ಊರಿನ ಹೆಸರಿಂದ ಖೊಮೇನಿ, ಖಾಮಿನೇಯ್ ಅನ್ನೋ ಹೆಸರುಗಳೆಲ್ಲ ಸರ್ನೇಮ್ ಆಗಿ ಅಥವಾ ಸೆಕೆಂಡ್ ನೇಮ್ ಆಗಿ ಇವರಿಗೆ ಬಂದಿರೋದು.
ಅದೇ ಊರಲ್ಲಿ ಒಂದು ಮನೆ ತಗೊಂಡು Ahmad Hindi ತಮ್ಮ ಕುಟುಂಬಗಳೊಂದಿಗಿದ್ರು. ಸಾಧಾರಣವಾಗಿ ಇರಾನಿಗೆ ಹೋದಾಗಲೇ ಹಿಂದಿ ಅನ್ನೋ ಪದವನ್ನು ತಮ್ಮ ಹೆಸರೊಂದಿಗೆ ಸೇರಿಸ್ಕೊಂಡ್ರು. ಅವರಿಗೆ 3 ಪತ್ನಿಯರು, 5 ಮಕ್ಕಳಿರ್ತಾರೆ. ಆ ಮಕ್ಕಳಲ್ಲಿ ಒಬ್ಬರ ಹೆಸರು ಮೊಸ್ತಫಾ. ಇದೇ ಮೊಸ್ತಫಾ ಇರಾನ್ನಲ್ಲಿ ಇಸ್ಲಾಮಿಕ್ ಕ್ರಾಂತಿ ಮಾಡಿದ ರುಹೊಲ್ಲಾ ಖೊಮೇನಿಯ ತಂದೆ. ಈ ವಿಚಾರಗಳನ್ನ BBC ಪತ್ರಕರ್ತ Baqer Moin ಡಾಕ್ಯುಮೆಂಟ್ ಮಾಡಿದ್ದಾರೆ, ದಾಖಲಿಸಿದ್ದಾರೆ. ರುಹೊಲ್ಲಾ ಖೊಮೇನಿ 1869ರಲ್ಲಿ Ahmad Hindi ಸಾವನ್ನಪ್ತಾರೆ. ಅಂದರೆ ರುಹೊಲ್ಲಾ ಖೊಮೇನಿ ಹುಟ್ಟೋಕೆ ಮುಂಚೆ ಇವರು ಸಾವನ್ನಪ್ತಾರೆ. ಇವರು ಹಲವು ಗಜಲ್ ಹಾಡುಗಳು ಹಾಗೂ ಪದ್ಯಗಳನ್ನು ಬರೆದಿದ್ದು, ಅವುಗಳಲ್ಲಿ ಹಿಂದ್ ಅನ್ನೋ ಪದವನ್ನು ಬಹಳಷ್ಟು ಬಾರಿ ಬಳಸಿದ್ದಾರೆ. ರುಹೊಲ್ಲಾ ಖೊಮೇನಿ ಹುಟ್ಟಿದ್ದು 1902ರಲ್ಲಿ. ಈತ 5 ತಿಂಗಳ ಮಗುವಾಗಿದ್ದಾಗ ತಂದೆ ಮೊಸ್ತಫಾರನ್ನ ಸ್ಥಳೀಯ ಜಮೀನ್ದಾರರ ಆದೇಶದ ಮೇರೆಗೆ ಫಿನಿಶ್ ಮಾಡಲಾಗತ್ತೆ, ಹತ್ಯೆ ಮಾಡಲಾಗತ್ತೆ. ರುಹೊಲ್ಲಾ ಖೊಮೇನಿ ಹುಟ್ಟೋಕೆ ಮುಂಚೆನೆ ತಾತ Ahmad Hindi ಸತ್ತಿದ್ರೂ ಬೆಳೆದು ದೊಡ್ಡೋನಾದ್ಮೇಲೆ ತಾತನ ಬರಹ ಬೋಧನೆಗಳಿಂದ ರುಹೊಲ್ಲಾ ಖೊಮೇನಿ ಸಾಕಷ್ಟು ಇನ್ಸ್ಪೈರ್ ಆಗ್ತಾರೆ. ತಂದೆ ತಾತ ಇಬ್ಬರು ಶಿಯಾ ಧರ್ಮ ಗುರುಗಳಾಗಿದ್ರಿಂದ ಆಧ್ಯಾತ್ಮಿಕವಾಗಿ ಅವರಿಂದ ಸಾಕಷ್ಟು ಇನ್ಫ್ಲೂಯೆನ್ಸ್ ಆಗಿರ್ತಾರೆ. ಚಿಕ್ಕ ವಯಸ್ಸಲ್ಲೇ ಶಿಯಾ ಇಸ್ಲಾಮಿಕ್ ಬೋಧನೆಗಳಿಂದ ಆಕರ್ಷಿತರಾಗ್ತಾರೆ. ತನ್ನದೇ ಆದ ರೀತಿಯಲ್ಲಿ ಇವರು ಶಿಯಾ ಸ್ಕಾಲರ್ ಆಗ್ತಾರೆ. ಜೊತೆಗೆ ಇರಾನ್ ರಾಜಕೀಯದಲ್ಲೂ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗೋಕೆ ಶುರು ಮಾಡ್ತಾರೆ. ಪಹ್ಲವಿ ಸಾಮ್ರಾಜ್ಯದ ಮೇಲೆ ಖೊಮೇನಿಗೆ ಮುನಿಸು. ಆ ಟೈಮ್ನಲ್ಲಿ ಇರಾನ್ ಅಥವಾ imperial state of Iran Pahlavi ರಾಜವಂಶದ ಆಡಳಿತದಲ್ಲಿರುತ್ತೆ. 1925ರಿಂದ 1979ರವರೆಗೆ ಇರಾನ್ ಈ ವಂಶಸ್ಥರ ಕೈಲಿತ್ತು. ಈ ವಂಶದ ಕೊನೆಯ ಆಡಳಿತಗಾರ ಶಾ ಮಹಮ್ಮದ್ ರಜಾ ಪಹ್ಲವಿ ಆಡಳಿತದಲ್ಲಿ ಬಹಳ ವೇಗವಾಗಿ ಇಲ್ಲಿನ ಜನ ಆಧುನಿಕತೆ ಹಾಗೂ ಪಾಶ್ಚಾತ್ಯ ಸಂಪ್ರದಾಯಗಳನ್ನು ಅಳವಡಿಸ್ಕೊಳ್ತಾ ಇರ್ತಾರೆ. ಈ ಜಾತ್ಯತೀತತೆಯ ನೀತಿಗಳನ್ನು ರುಹೊಲ್ಲಾ ಖೊಮೇನಿ ಕಟುವಾಗಿ ವಿರೋಧಿಸ್ತಾ ಇರ್ತಾರೆ. ಇರಾನ್ನ ಶಾ ಪಾಶ್ಚಿಮಾತ್ಯ ದೇಶಗಳದರಲ್ಲೂ ಕೂಡ ಅಮೆರಿಕದ ಕೈಗೊಂಬೆ ಅಂತ ಖೊಮೇನಿ ನಂಬಿರ್ತಾರೆ. ಅಮೆರಿಕ ಇರಾನ್ನ ಆಧುನೀಕರಣ ಮಾಡೋದು ಖೊಮೇನಿ ಸೇರಿ ಯಾವುದೇ ಧರ್ಮಗುರುಗಳಿಗೆ ಇರಾನ್ನಲ್ಲಿ ಇಷ್ಟ ಇರೋದಿಲ್ಲ. ಶುರುವಾಯಿತು ಇಸ್ಲಾಮಿಕ್ ಕ್ರಾಂತಿ. 1960-70ರ ದಶಕದಲ್ಲಿ ಇರಾನ್ನಲ್ಲಿ ಭಾರಿ ಪ್ರಮಾಣದ ದಂಗೆಗಳಾದವು. ಶಾ ಆಡಳಿತ ನೀತಿಗಳನ್ನು ಧರ್ಮಗುರುಗಳು, ಬುದ್ಧಿಜೀವಿಗಳು ಅನಿಸ್ಕೊಂಡವರು, ವಿದ್ಯಾರ್ಥಿಗಳು ಹಾಗೂ ಕಾರ್ಮಿಕ ವರ್ಗದ ಜನ ವಿರೋಧಿಸಿದ್ರು. ಅವರಿಗೆಲ್ಲ ರುಹೊಲ್ಲಾ ಖೊಮೇನಿಯಲ್ಲಿ ಒಬ್ಬ ಸ್ಟ್ರಾಂಗ್ ಕ್ರಿಟಿಕ್ ಕಂಡ್ರು, ಟೀಕಾಕಾರ. ಹಾಗಾಗಿ ಖೊಮೇನಿ ಮುನ್ನೆಲೆಗೆ ಬಂದು ಶಾ ನೀತಿಗಳ ವಿರುದ್ಧ ಹೋರಾಟದ ಲೀಡರ್ಶಿಪ್ ತಗೊಂಡ್ರು. ವಾಪಸ್ ಇಸ್ಲಾಮಿಕ್ ಮೌಲ್ಯಗಳ ಆಡಳಿತಕ್ಕೆ ಮರಳೋಕೆ ಹಾಗೂ ದೈವ ಪ್ರಭುತ್ವದ ಇರಾನ್ ಸ್ಥಾಪನೆಗೆ ಕರೆ ಕೊಟ್ಟರು.
ಈ ವೇಳೆ ಖೊಮೇನಿ ಅವರನ್ನ ಅರೆಸ್ಟ್ ಮಾಡಲಾಯಿತು. ಆದರೆ ಅವರು ಅಲ್ಲಿಗೆ ನಿಲ್ಲೋದಿಲ್ಲ. ಶಾನನ್ನ ಅಧಿಕಾರದಿಂದ ಕೆಳಗಿಳಿಸೋಕೆ ವಿದೇಶಗಳಲ್ಲಿರೋ ಇರಾನಿಯರಿಗೂ ಕರೆ ಕೊಟ್ಟರು. 1978ರಲ್ಲಿ ಸಾಲು ಸಾಲು ಪ್ರತಿಭಟನೆಗಳಾದವು. ಇಡೀ ದೇಶ ಸ್ತಬ್ಧ ಆಗಿತ್ತು. ರುಹಲ್ಲಾ ಖೊಮೇನಿ ಈ ಅವಕಾಶವನ್ನು ಬಳಸಿಕೊಂಡ್ರು. 1979ರ ಇಸ್ಲಾಮಿಕ್ ರೆವಲ್ಯೂಷನ್ನಿಂದ ಪಹ್ಲವಿ ವಂಶಸ್ಥರು ಇರಾನ್ನ ಕಂಟ್ರೋಲ್ ಕಳ್ಕೊಂಡು ಶಾ ಅಧಿಕಾರದಿಂದ ಕೆಳಗಿಳಿಬೇಕಾಯಿತು. ಖೊಮೇನಿ ಈ ಕ್ರಾಂತಿಯ ಹೀರೋ ಆದರೂ. ಇರಾನ್ನಲ್ಲಿ ಹೊಸ ಯುಗ ಶುರುವಾಯಿತು. ಇಂಪೀರಿಯಲ್ ಸ್ಟೇಟ್ ಆಫ್ ಇರಾನ್ ಹೋಗಿ ಮೊದಲ ಸುಪ್ರೀಂ ಲೀಡರ್ ರುಹಲ್ಲಾ ಖೊಮೇನಿ ಲೀಡರ್ಶಿಪ್ನಲ್ಲಿ ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಇರಾನ್ ಸ್ಥಾಪನೆಯಾಯಿತು. ರುಹಲ್ಲಾ ಖೊಮೇನಿ ಆಯತುಲ್ಲಾ ರುಹಲ್ಲಾ ಖೊಮೇನಿ ಆದರು. ಇಲ್ಲಿ ಆಯತುಲ್ಲಾ ಅನ್ನೋದು ವ್ಯಕ್ತಿಯ ಹೆಸರಿಗಿಂತ ಹೆಚ್ಚಾಗಿ ಒಂದು ಡೆಸಿಗ್ನೇಷನ್. ಇರಾನ್ನಲ್ಲಿ ಸರ್ವೋಚ್ಚ ಧಾರ್ಮಿಕ ನಾಯಕನಿಗೆ ಕೊಡುವ ಪದವಿ ಅದು. ಸಾಂಪ್ರದಾಯಿಕ ಸಮಾಜವಾದದ ಇರಾನ್. ಇಸ್ಲಾಮಿಕ್ ಕ್ರಾಂತಿ ನಂತರ ಇರಾನ್ನಲ್ಲಿ ಇಸ್ಲಾಮಿಕ್ ಕಾನೂನುಗಳು ಜಾರಿಗೆ ಬಂದವು. ಮುಂದಿನ ದಶಕಗಳಲ್ಲಿ ಸಂಪ್ರದಾಯಗಳು ಮತ್ತಷ್ಟು ಗಟ್ಟಿಯಾದವು. ಇಸ್ಲಾಮಿಕ್ ಕ್ರಾಂತಿಗೂ ಮುಂಚೆ ಇರಾನ್ ಬೇರೆಯದ್ದೇ ರೀತಿಯ ಪ್ರಪಂಚವಾಗಿತ್ತು ಅಂತ ಇಂಟರ್ನ್ಯಾಷನಲ್ ಪಾಲಿಸಿ ಡೈಜೆಸ್ಟ್ ಹೇಳುತ್ತೆ. 1979ರ ನಂತರ ಬಹಳಷ್ಟು ಆಂತರಿಕ ಸಮಸ್ಯೆಗಳ ಜೊತೆಗೆ ಇರಾಕ್ ಜೊತೆಗಿನ ಯುದ್ಧ, ಆರ್ಥಿಕ ಕುಸಿತ, ಸ್ಯಾಂಕ್ಷನ್ಗಳು, ಅಂತಾರಾಷ್ಟ್ರೀಯವಾಗಿ ಪ್ರತ್ಯೇಕವಾಗಿದ್ದೆಲ್ಲ ಸೇರಿ ಇರಾನ್ ಹಳ್ಳ ಹಿಡಿದಿತ್ತು. 1989ರಲ್ಲಿ 10 ವರ್ಷಗಳ ಆಡಳಿತದ ನಂತರ ರುಹಲ್ಲಾ ಖೊಮೇನಿ ಸಾವನ್ನಪ್ಪಿದ್ರು. ಅದಾದಮೇಲೆ ಈ ಹೊಸ ಇರಾನ್ನ ಎರಡನೇ ಸುಪ್ರೀಂ ಲೀಡರ್ ಯಾರಾದರೂ ಗೊತ್ತಾ? ಅಂದಿನಿಂದ ಇಂದಿನವರೆಗೂ ಅಧಿಕಾರದಲ್ಲಿರೋ Ayatollah Ali Khameini ಗದ್ದುಗೆಗೇರಿದ್ರು. ಈಗಲೂ ಇರಾನ್ನಲ್ಲಿ ಕಟ್ಟರ್ ಇಸ್ಲಾಮಿಕ್ ಕಾನೂನು ಜಾರಿಯಲ್ಲಿದೆ. ಮಹಿಳಾ ಹಕ್ಕುಗಳನ್ನು ಹತ್ತಿಕ್ಕಲಾಗಿದೆ. ಕಠಿಣ ಶಿಕ್ಷೆಗಳಿವೆ. ಕಲ್ಲೆತ್ತಾಕೋದು, ಅಂಗಚ್ಛೇದನಗಳಂತಹ ಶಿಕ್ಷೆಗಳಿವೆ. ಆದ್ದರಿಂದಲೇ ಆಯತುಲ್ಲಾ ಸ್ಥಾನಕ್ಕೆ ವಿರೋಧಗಳು, ಭಿನ್ನಾಭಿಪ್ರಾಯಗಳು ಕೂಡ ಇವೆ. ಜಿಯೋ ಪೊಲಿಟಿಕಲಿ ಇರಾನ್ ದೊಡ್ಡ ಪ್ಲೇಯರ್ ಆದರೂ ಕೂಡ ತಪ್ಪಾದ ನೀತಿಗಳಿಂದಾಗಿ ಒದ್ದಾಡ್ತಾ ಇದೆ. ಈಗ ಅಧ್ಯಕ್ಷ ಇಬ್ರಾಹಿಂ ರೈಸಿ ಸಾವಿಗೆ ಅಲ್ಲಿನ ಜನರೇ ಹರ್ಷಾಚರಣೆ ಮಾಡಿದ್ದು ಅಲ್ಲಿನ ಪರಿಸ್ಥಿತಿಯನ್ನ ಹೇಳುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಉತ್ತರ ಪ್ರದೇಶದ ಬಾರಾಬಂಕಿಯ ಒಬ್ಬ ಹುಡುಗ ಇರಾನ್ ಇತಿಹಾಸದ ದಿಕ್ಕನ್ನ ಬದಲಾಯಿಸುವುದರಲ್ಲಿ ಪಾತ್ರ ವಹಿಸಿರುವ ವಿಚಾರವನ್ನ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.